ಟೈಗರ್, ಓಡು, ಫಾಸ್ಟಾಗಿ ಓಡು, ಎಲ್ಲೂ ನಿಲ್ಬೇಡ, ಇವ್ರು ನಿನ್ನನ್ನು ಸಾಯಿಸ್ಬಿಡ್ತಾರೆ ಮಗನೇ, don't stop. Sanjay ಕೈಗೆ ಆಲ್ರೆಡಿ ಬುಲೆಟ್ ಬಿದ್ದಿದ್ರಿಂದ ನರಳ್ತಾ ಇದ್ದ. ತನ್ನ ಐದು ವರ್ಷದ ಮಗನ್ನ ಕತ್ಲಲ್ಲಿ ಅಡಗಿಸ್ಕೊಂಡು ಬೆಂಗಳೂರಿನ ಕಲಾಸಿಪಾಳ್ಯದ ಒಂದು ಚಿಕ್ಕ ಗಲ್ಲೀಲಿ ಬಚ್ಚಿಟ್ಕೊಂಡಿದ್ದ. ಅವನ್ ಕಾರು ಬುಲೆಟ್ ಗಾಯಕ್ಕೆ ಗಾಜು ಓಡ್ಕೊಂಡು ರಸ್ತೆ ಮಧ್ಯೆನೇ ನಿಂತಿತ್ತು. ಸಂಜಯ್ಗೆ ಶೂಟ್ ಮಾಡ್ದೋರು ಅಲ್ಲೇ ನಿಂತು ಅವರನ್ನ ಹುಡುಕ್ತಿದ್ರು. ನಾನ್ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಡ್ಯಾಡ್, ನಾನ್ ನಾನ್ ನಿನ್ ಜೊತೆನೇ ಇರ್ತೀನಿ. Hey, listen to me, ಲೈಫಲ್ಲಿ ನಾನು ತುಂಬಾ ನೋಡ್ಬಿಟ್ಟಿದ್ದೀನಿ, ಆದ್ರೆ ನಿನ್ ಲೈಫ್ ಈಗ ಶುರುವಾಗ್ತಿದೆ tiger, be brave my boy ಅಂತ ಹೇಳ್ತಾ ತನ್ನ ಕೈಲಿರೋ ಹಸಿರು ಹರಳಿನ ಚಿನ್ನದ ಉಂಗ್ರನ ಸಾಮ್ರಾಟ್ ಕೈ ಕೊಟ್ಟು ಹಣೆಗೊಂದು ಮುತ್ತಿಟ್ಟು ಗಟ್ಟಿಯಾಗಿ ಹಗ್ ಮಾಡ್ದ. ನೆಕ್ಸ್ಟ್ ಮೂಮೆಂಟೇ ಗನ್ ಹಿಡ್ಕೊಂಡು ಗೂಂಡಾಗಳನ್ನ ಫೇಸ್ ಮಾಡೋದಕ್ಕೆ ಮುನ್ನುಗ್ದ. ಪುಟ್ಟ ಸಾಮ್ರಾಟ್ ಕತ್ಲಲ್ಲೇ ಬಚ್ಚಿಟ್ಕೊಂಡು ಭಯದಿಂದ ಅಪ್ಪನ್ನೇ ನೋಡ್ತಾ ಇದ್ದ. ಸಂಜಯ್ ಕಾರ್ ಹತ್ರ ಹೋಗ್ತಿದ್ದ ಹಾಗೆ ಒಬ್ಬ ಗೂಂಡ ಅವನ್ ಕಡೆ ಗನ್ ಪಾಯಿಂಟ್ ಮಾಡ್ದ. ಅಷ್ಟೇ, ಒಂದೇ ಸಮ ಸಂಜಯ್ ಮೇಲೆ ಮೂರು ಬುಲೆಟ್ ಫೈರ್ ಆದ್ವು. ಟೈಗರ್, ಈ ಬದ್ಮಾಶ್ ಮುಖ ನನ್ ನೆನ್ಪಿಟ್ಕೋ, ನೀನೆ ನೀನೆ ಇವನನ್ನ ಹೊಡಿಬೇಕು. ಸಂಜಯ್ ಜೋರಾಗಿ ಕಿರ್ಚ್ಕೊಂಡು ಹಾಗೆ ನೆಲಕ್ಕುಸ್ದ. Dad, dad, dad! ಸಾಮ್ರಾಟ್ ಜೋರಾಗಿ ಕಿರ್ಚ್ತಾ ನಿದ್ದೆಯಿಂದ ಮೇಲೆದ್ದ. ಪೂರ್ತಿ ಬೆವ್ತೋಗಿ ಜೋರ್ ಜೋರಾಗಿ ಉಸಿರಾಡ್ತಿದ್ದ. ಕಳೆದ ಹದಿನೆಂಟು ವರ್ಷಗಳಿಂದ ಇದೇ ಕನ್ಸು ಅವನನ್ನ ಬಿಟ್ಟು ಬಿಡದೆ ಕಾಡ್ತಿತ್ತು. ಅಪ್ಪ ಕೊಟ್ಟಿರೋ ಉಂಗ್ರ ನೋಡ್ತಾ ಅವನ್ ಹೇಳಿದ ಮಾತನ್ನೇ ನೆನಪು ಮಾಡ್ಕೊಂಡ. ಸಾಮ್ರಾಟ್ ತಂದೆನ ಕಳ್ಕೊಂಡ್ಮೇಲೆ ಸುಮ್ನಹಳ್ಳಿಲಿರೋ ಒಂದು ಅನಾಥಾಶ್ರಮದಲ್ಲಿ ಬೆಳ್ದ. ಹದಿನೆಂಟು ವರ್ಷ ಆದ್ಮೇಲೆ ಅಲ್ಲಿಂದ ಹೊರಗಡೆ ಬಂದು ಡೆಲಿವರಿ ಬಾಯ್ ಆಗಿ ಕೆಲ್ಸಕ್ಕೆ ಸೇರ್ಕೋಬೇಕಾಯ್ತು. ಇಷ್ಟ ಇಲ್ದೇ ಇದ್ರೂ ಬೆಂಗಳೂರಲ್ಲಿ ಜೀವನ ಮಾಡ್ಬೇಕು ಅಂದ್ರೆ ಇದು ಅನಿವಾರ್ಯ ಆಗಿತ್ತು. ಈ ಎಲ್ಲಾ ಬೇಜಾರ್ ನಡುವೆ ಅವನಿಗಿದ್ದ ಒಂದೇ ಒಂದು ಖುಷಿ ಅಂದ್ರೆ ಅವನ ಗರ್ಲ್ ಫ್ರೆಂಡ್ ವೈಭವಿ. ಇವತ್ತು ಅವಳು ಬರ್ತಾಳೆ, ಬೇಗ ಬೇಗ ಕೆಲ್ಸ ಮುಗಿಸಿ ಅವಳನ್ನ ಮೀಟ್ ಮಾಡೋದಕ್ಕೆ ಹೊರಟ. ಆನ್ the way ಯಾವಾಗ್ಲೂ ಹೋಗೋ ಬೇಕ್ರಿಗೆ ಹೋಗಿ, ಅಣ್ಣ ಇದೆಷ್ಟು? ದೊಡ್ಡ ಕೇಕ್ ಕಡೆ ಕೈ ತೋರಿಸಿ ಕೇಳ್ದ. ಅಪ್ಪ ಕಂಜೂಸು, ಸುಮ್ನೆ ಬಿಲ್ಡಪ್ ಕೊಡ್ಬೇಡ, ನೀನ್ ತಗೊಳ್ಳೋದು ಸಿಂಗಲ್ ಪೀಸ್ ಕೇಕ್ನ ಅಂತ ಗೊತ್ತು ನನಗೆ. ಅರವತ್ತು ರೂಪಾಯಿ ಏನ್ ಪಾರ್ಸಲ್ಲ? ಸದ್ಯಕ್ಕೆ ಅರವತ್ತರದೇ ಸಾಕಣ. ಹತ್ತೋ ನೂರೋ ರೂಪಾಯಿ ಉಳಿಸಿದ್ರೆ ನನ್ನ ಹುಡುಗಿ ಆಸೆ ಪಟ್ಟಂಗೆ ಬೆಂಗಳೂರಲ್ಲಿ ಒಂದ್ ಮನೆ ತಗೋಬಹುದು. ಸಿಂಗಲ್ ರೂಪಾಯಿ ಮ್ಯಾಟರ್ಸ್ ರಾಜಣ್ಣ ಅಂತ ನಕ್ಕು ಖುಷಿಯಿಂದಲೇ ಪಾರ್ಸಲ್ ತಗೊಂಡ. ಈ ಕಡೆ ವೈಭವಿ ರೂಮ್ ಕಲರ್ಫುಲ್ ಲೈಟ್ಸಲ್ಲಿ ಜಗಮಗಿಸ್ತಾ ಲೌಡ್ ಮ್ಯೂಸಿಕ್ ಕಿವಿ ಕಿತ್ತೋಗೋ ತರ ಕೇಳಿಸ್ತಾ ಇತ್ತು. ಸಾಮ್ರಾಟ್ ಕುತೂಹಲದಲ್ಲಿ ಡೋರ್ ಬೆಲ್ ಒತ್ತಿದಾಗ ವೈಭವಿನೇ ಡೋರ್ ಓಪನ್ ಮಾಡಿದ್ಲು. ಅವಳನ್ ನೋಡಿ ಸಾಮ್ರಾಟ್ ಫುಲ್ಲು ಶಾಕ್ ಆದ. ವೈ ವೈ ವೈಭವಿ?
What is this? ಏನಿದೆಲ್ಲ? ಯಾವಾಗ್ಲೂ ಟ್ರೆಡಿಷನಲ್ ಆಗಿರ್ತಿದ್ದ ವೈಭವಿ ಇವತ್ತು ಚಿಕ್ಕ ಸ್ಕರ್ಟ್ ಹಾಕೊಂಡು ತಲೆ ಮೇಲೆ ಕ್ರೌನ್ ಇಟ್ಕೊಂಡು ಫುಲ್ ಮಾಡರ್ನ್ ಆಗಿ ಬಳಕ್ತಾ ಇದ್ಲು. ಟೇಬಲ್ ಮೇಲೆ ದೊಡ್ಡ ಕೇಕು, ಶ್ಯಾಂಪೇನು, ವಿಸ್ಕಿ ಬಾಟಲ್ಸ್ ರಾಶಿ ಬಿದ್ದಿದ್ವು. ಸುತ್ತ ಅವಳ ಫ್ರೆಂಡ್ಸು ಡ್ಯಾನ್ಸ್ ಮಾಡ್ತಿದ್ರು. ಹೇ ವೈಭವಿ, ಆ ಡೆಲಿವರಿ ಬಾಯ್ ಹತ್ರ ಏನ್ ಟೈಮ್ ವೇಸ್ಟ್ ಮಾಡ್ತಾ ಇದ್ಯಾ, ಬೇಗ ಬಾ ಅಂತ ಒಬ್ಳು ಕರೆದ್ರೆ, ಇನ್ನೊಬ್ಳು, ಏಯ್ ನೀನ್ ಮಿಸ್ಟೇಕ್ ಮಾಡ್ಕೊಂಡೆ, ಅವನು ಜಸ್ಟ್ ಡೆಲಿವರಿ ಬಾಯ್ ಅಲ್ಲ ಕಣೆ, ವೈಭವಿ ಡೇಟ್ ಮಾಡ್ತಿರೋ special boy. O M G, ನೀನ್ ಯಾವಾಗ ಇಷ್ಟೊಂದ್ ಚೀಪಾದೆ ವೈಭವಿ? ಸಾಮ್ರಾಟ್ಗೆ ಸಿಕ್ಕಾಪಟ್ಟೆ ಅವಮಾನ ಆಗೋಯ್ತು. ವೈಭವಿ ಒಂದ್ ಮಾತು ಆಡ್ದೆ ಸುಮ್ನೆ ನಿಂತಿದ್ಲು. ಅಷ್ಟ್ರಲ್ಲಿ ಹಿಂದೆಯಿಂದ ಹ್ಯಾಪಿ ಬರ್ಡೇ ಡಾರ್ಲಿಂಗ್. ಸಾಮ್ರಾಟ್ ಹಿಂದೆ ತಿರುಗ್ ನೋಡ್ದಾಗ ಸೂಟು ಬೂಟು ಹಾಕೊಂಡು ಜಗನ್ ನಿಂತಿದ್ದ. ಅವನು ದೊಡ್ಡ ಬಿಸ್ನೆಸ್ ಮ್ಯಾನ್ ಮಗ ಆಗಿದ್ರಿಂದ ಎಲ್ರಿಗೂ ಪರಿಚಯ ಆಯ್ತು. ಯಾವಾಗ್ಲೂ ವೈಭವಿ ಹಿಂದೆನೆ ಸುತ್ತುತ್ತಿದ್ದಿದ್ರಿಂದ ಸಾಮ್ರಾಟ್ಗೆ ಅವನನ್ನ ನೋಡಿದ್ರೇನೆ ಇರಿಟೇಟ್ ಆಗ್ತಿತ್ತು. ಕಾಸ್ಟ್ಲಿ ಗಿಫ್ಟ್ ಬಾಕ್ಸ್ ಹಿಡ್ಕೊಂಡಿರೋ ಜಗನ್ ಮುಂದೆ ಒಂದೇ ಒಂದು ಕೇಕ್ ಪೀಸ್ ತಂದಿರೋ ಸಾಮ್ರಾಟ್ ಕಾಮಿಡಿ ಪೀಸ್ ತರ ಕಾಣ್ತಿದ್ದ. ಜಗನ್ ನಗ್ತಾ ಸಾಮ್ರಾಟ್ನ ಸೈಡಿಗೆ ತಳ್ಳಿ ವೈಭವಿಗೆ ಗಿಫ್ಟ್ ಕೊಟ್ಟು ಟೈಟಾಗಿ ಹಗ್ ಮಾಡ್ದ. ಸಾಮ್ರಾಟ್ಗೆ ಕೋಪ ಸರ್ರಂತ ನೆತ್ತಿಗೇರ್ತು. ವೈಭವಿ ಫ್ರೆಂಡ್ಸ್ ಕಡೆ ತಿರ್ಗಿ, ಗರ್ಲ್ಸ್, ನಾನೇನು ನನ್ನ ಸ್ಟ್ಯಾಂಡರ್ಡ್ಸ್ ಏನು ಅಂತ ಇವಾಗ್ಲಾದ್ರೂ ಗೊತ್ತಾಯ್ತಾ ಅಂತ ಹೇಳಿ ಅಹಂಕಾರದಿಂದ ಸಾಮ್ರಾಟ್ ಗೆಟ್ ಔಟ್ ಅಂತ ಹೇಳೋವರೆಗೂ ಇಲ್ಲೇ ಇರ್ತೀಯಾ ಅಂದ್ಬಿಟ್ಲು. How can you do this to me? Samrat ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಜಗನ್ ನಗ್ತಾ ವೈಭವಿ ಕೆನ್ನೆಗೆ ಮುತ್ಕೊಟ್ಟು, ಇನ್ನೇನು ನಿನ್ನಂತ ಬಿಕಾರಿ ಜೊತೆ ಇವಳು ಲೈಫ್ ಲಾಂಗ್ ಈ ತರ ಸಿಂಗಲ್ ಪೀಸ್ ಕೇಕ್ ತಿನ್ಕೊಂಡೆ ಬದುಕ್ಬೇಕಾ ಅಂತ ಅವಮಾನ ಮಾಡ್ದ. ಸಾಮ್ರಾಟ್ ಕಣ್ಣಂಚು ಒದ್ದೆ ಆಗ್ತಿತ್ತು. ಕೋಪ ತಡ್ಕೊಳಕ್ಕಾಗ್ಲಿಲ್ಲ. ಕೈಲಿದ್ದ ಕೇಕ್ನ ಬಿಸಾಕಿ ಮುಷ್ಟಿ ಕಟ್ಟಿ ಜಗನ್ ಮುಖಕ್ಕೆ ಚಕ್ ಅಂತ ಒಂದ್ ಪಂಚ್ ಮಾಡೇ ಬಿಟ್ಟ. ಮೂಗಿಂದ ಬರ್ತಿರೋ ರಕ್ತನ ಜಗನ್ ಒರೆಸ್ಕೋತಾ, hey bastard, I will finish you ಅಂತ ಅಟ್ಯಾಕ್ ಮಾಡೋಕ್ ಹೋದ. ಬಟ್ ಸಾಮ್ರಾಟ್ ಕೊಟ್ಟ ಇನ್ನೊಂದು ಪಂಚ್ಗೆ ಅವನೇ ಪಂಚರ್ ಆಗೋದ. ವೈಭವಿ ಕಡೆ ತಿರುಗಿ ಸಾಮ್ರಾಟ್ ಆಕ್ರೋಶದಲ್ಲಿ, ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದ್ಯಾ ವೈಭವಿ, ಇದಕ್ ನೀನ್ ರಿಗ್ರೆಟ್ ಮಾಡೇ ಮಾಡ್ತೀಯಾ, ಅವತ್ ನಾನ್ ಮಾತಾಡ್ತೀನಿ ಅಂತಂದು ಅಲ್ಲಿಂದ ಹೊರಟ್ಬಿಟ್ಟ. ಇವಾಗ ಅವನ್ಗೆ ನಿಜವಾಗ್ಲೂ ತಾನು ಅನಾಥ ಅನ್ನೋ ಫೀಲ್ ಕಾಡೋದಕ್ ಶುರುವಾಯ್ತು. ಆ ಸಿಟ್ಟು ಹತಾಶೆಲಿ ಬಾರಿಗೆ ಹೋದ. ನೋವು ತಣಿಯೋವರೆಗೂ ಕುಡ್ದು ಕುಡ್ದು ಕೈಲಿದ್ದ ಬಾಟಲ್ನ ಕೋಪದಲ್ಲಿ ಒಡೆದು ಹಾಕ್ತ. ಫುಲ್ಲು ಟೈಟಾಗಿ ಓಲಾಡ್ಕೊಂಡು ಫುಟ್ಪಾತಲ್ಲಿ ಬ್ಯಾಲೆನ್ಸ್ ತಪ್ಪಿ ದಡಾರಂತ ಬಿದ್ದೋದ. ಆದ್ರೆ ಇಲ್ಲಿಗೆ ಎಲ್ಲ ಮುಗೀಲಿಲ್ಲ. At the same time young businessman Suraj car ಅದೇ ರೋಡಲ್ಲಿ ಬರ್ತಿತ್ತು. ಸಿಕ್ಕಾಪಟ್ಟೆ ಟೆನ್ಷನ್ನಲ್ಲಿ ಡ್ರೈವ್ ಮಾಡ್ತಾ ಫಾಸ್ಟಾಗಿ ಬರ್ತಿದ್ದ. ತಾತ ಶ್ರೀಕಂಠ ದತ್ ಕಟ್ಟಿದ ಕೊಂಡದ ಮನೆ ಸಾಮ್ರಾಜ್ಯಕ್ಕೆ ತಾನೇ ವಾರಸ್ದಾರ ಆಗ್ಬೇಕು ಅನ್ನೋ ಆಸೆ ಇರೋ ಸೂರಜ್ಗೆ ಅವನ ತಂಗಿ ಸಾನ್ಯಾ ಬಿಸಿ ತುಪ್ಪ ಆಗಿದ್ಲು. ತಾತನ್ ಪ್ರಕಾರ ಬಿಸ್ನೆಸ್ ನಡ್ಸೋಕೆ ಸೂರಜ್ಗಿಂತ ಸಾನ್ಯಾನೇ ಕೇಪಬಲ್ ಆಗಿದ್ಲು.
ಸೂರಜ್ ಯಾವಾಗ್ಲೂ ತಾನೇ ಗ್ರೇಟ್ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸರ್ಕಸ್ ಮಾಡ್ತಾನೆ ಇರ್ತಿದ್ದ. ಈಗ್ಲೂ ಕೂಡ ಸಾನ್ಯಾನ ಮಟ್ಟ ಹಾಕೋದಕ್ಕೆ ಅಂತ ಒಂದು ಕೆಟ್ಟ ಪ್ಲಾನ್ ಮಾಡ್ಕೊಂಡು ಹೊರಟಿದ್ದ. ಸಡನ್ ಆಗಿ ಕಾರ್ ನಿಲ್ಸಿ ರೋಡ್ ಮಧ್ಯದಲ್ಲಿ ಬಿದ್ದಿರೋ ಸಾಮ್ರಾಟ್ ಕಡೆ ನೋಡ್ದ. ಅವನ್ ತಲೆಗೆ ಒಂದು ಹುಚ್ಚು ಐಡಿಯಾ ಬಂತು. ಏಯ್, ಎತ್ಕೊಳ್ರೋ ಇವನನ್ನ. ಇನ್ನರ್ಧ ಗಂಟೆಯಲ್ಲಿ ಇವನು ಸಾನ್ಯಾ ರೂಮಲ್ಲಿರ್ಬೇಕು. ಇಂಥ ಒಳ್ಳೆ ಚಾನ್ಸ್ನ ಮಿಸ್ ಮಾಡ್ಕೋಬಾರ್ದು ಅಂತ ಜೊತೆಲಿರೋ ಗೂಂಡಾಗಳಿಗೆ ಹೇಳ್ದ. ಒಂದೇ ನಿಮಿಷದಲ್ಲಿ ಗೂಂಡಾಗಳು ಸಾಮ್ರಾಟ್ನ ಎತ್ತಾಕೊಂಡು ಹೊರಟ್ರು. ಸ್ವಲ್ಪ ಹೊತ್ತಲ್ಲಿ ಕಾರು ಸೆವೆನ್ ಸ್ಟಾರ್ ಹೋಟೆಲ್ ಮುಂದೆ ಸ್ಟಾಪ್ ಆಯ್ತು. ಸೂರಜ್ ಕಾರ್ ಇಳಿತಾ, ಏಯ್, ರೂಮ್ ನಂಬರ್ ಗೊತ್ತು ತಾನೆ? ಫೋರ್ not nine. ಇವನ್ ಬಟ್ಟೆ ಬಿಚ್ ಮಲ್ಗಿಸಿ ಅಂದ. ಗೂಂಡಾಗಳು ಸಾಮ್ರಾಟ್ನ ಎತ್ಕೊಂಡು ಹೋಗಿ ಫೋರ್ not nine ರೂಮಲ್ಲಿ ಮಲ್ಗಿಸಿದ್ರು. ಅಲ್ಲೇ ಪಕ್ಕದಲ್ಲಿ ಸೂರಜ್ ತಂಗಿ ಸಾನ್ಯಾನು ಮಲ್ಗಿದ್ಲು. ಬೆಳಿಗ್ಗೆ ಸಾಮ್ರಾಟ್ ನಿದ್ದೆಗಣ್ಣಲ್ಲಿ ಸೈಡಿಗೆ ಟರ್ನ್ ಆದಾಗ ಸಾಫ್ಟ್ ಕೈ ಟಚ್ ಆಗ್ತಿರೋ ಹಾಗೆ ಫೀಲ್ ಆಯ್ತು. ಕರೆಂಟ್ ಶಾಕ್ ಹೊಡೆದಾಗೆ ಕಣ್ಬಿಟ್ಟ. ಅವನ್ ಪಕ್ಕ ಒಬ್ಳು ಬ್ಯೂಟಿಫುಲ್ ಹುಡುಗಿ ಮಲ್ಗಿದ್ಲು. ಗಾಬ್ರಿಯಾಗಿ ಎತ್ಕೂತ್ಕೊಂಡ್ರೆ ಅವನ್ ಮೈ ಮೇಲೆ ಶರ್ಟು ಪ್ಯಾಂಟೇ ಇರ್ಲಿಲ್ಲ. ಅವನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ಕನ್ಫ್ಯೂಷನ್ನಲ್ಲಿ ಒದ್ದಾಡ್ತಿದ್ದಾಗ ಸಾನ್ಯಾ ಕೂಡ ಎಚ್ಚರ ಆದ್ಲು. ಅವಳಿಗೆ ಏನೇನೂ ಅರ್ಥ ಆಗ್ಲಿಲ್ಲ. ಒಂದೇ ಸಲ ಚಂಡಮಾರುತ ಬಂದು ಮುಖ ಕಪ್ಪಳಿಸ್ದಂಗಾಯ್ತು. ಸರ್ರಂತ ಸಿಟ್ಟು ನೆತ್ತಿಗೇರಿ ಸಾಮ್ರಾಟ್ ಕಪಾಳಕ್ಕೆ ಎತ್ತಿ ಬಾರ್ಸೇ ಬಿಟ್ಲು. Who the hell are you? ನೀನ್ ಹೇಗ್ ಒಳಗಡೆ ಬಂದೆ? ನಿನ್ ಬಟ್ಟೆಯಲ್ಲಿ ನನ್ಗೇನ್ ಮಾಡ್ದೆ? ರಾಸ್ಕಲ್, ಬಾಯ್ ಬಿಡೋ! ಪಾಪ ಸಾಮ್ರಾಟ್ಗೆ ರೋಡ್ ಮಧ್ಯದಲ್ಲಿ ನಿಂತಿದ್ದಷ್ಟೇ ನೆನಪು. ಸೊ ಅವನ್ ತಾನೇ ಏನ್ ಹೇಳ್ತಾನೆ?
ಈಗ ನೀವು pocket fm ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.